ಜೂನ್ ಒಂಬತ್ತರಂದು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ನಡೆಯಲಿರುವ ಬೃಹತ್ ರೈತ ಸಮಾವೇಶಕ್ಕೆ ವೈಯಕ್ತಿಕವಾಗಿ ಹಾಗೂ ಬಾಹ್ಯವಾಗಿ ಬೆಂಬಲವನ್ನ ಸೂಚಿಸುತ್ತಿದ್ದೇವೆ ಎಂದು kpcc ವಕ್ತಾರರಾದ ಎಚ್ ಎಚ್ ದೇವರಾಜ್ ಅವರು ತಿಳಿಸಿದರು.
ಈ ಜಿಲ್ಲೆಯ ಜ್ವಲಂತ ಸಮಸ್ಯೆಗಳು, ಅದರಲ್ಲೂ ವಿಶೇಷವಾಗಿ ಅರಣ್ಯಕ್ಕೆ ಸಂಬಂಧಪಟ್ಟಂಗೆ, ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟಂಥ ಸಮಸ್ಯೆ ಏನಿದೆ, ಈ ಸಮಸ್ಯೆನ ಬಗೆಹರಿಸಬೇಕು ಅಂತೇಳಿ ಈಗಾಗಲೇ ಈ ಜಿಲ್ಲೆಯ ಒಳಗಡೆ ಒಂದು ಜನಪರವಾದಂಥ ಆಂದೋಲನ ಪ್ರಾರಂಭ ಆಗಿದೆ. ಇದರಲ್ಲಿ ನಾಗರಿಕ ಹಿತರಕ್ಷಣಾ ಸಮಿತಿ ಮತ್ತು mudigere ಯಲ್ಲಿ ರೈತ ಹಿತರಕ್ಷಣಾ ಸಮಿತಿ, ಕರ್ನಾಟಕ ಬೆಳೆಗಾರರ ಒಕ್ಕೂಟ ಎಲ್ಲರ ಸಂಯುಕ್ತ ಆಶ್ರಯದಲ್ಲಿ ಒಂದು ಜಂಟಿ ಹೋರಾಟ ನಾಡಿದ್ದು ಒಂಬತ್ತನೇ ತಾರೀಕಿಗೆ ನಡೀತಾ ಇದೆ. ಇದಕ್ಕೆ ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾದಂಥ ಬೆಂಬಲವನ್ನು ಸೂಚಿಸುತ್ತೆ. ಯಾಕೆ ನಾವಿವತ್ತು ಬೆಂಬಲ ಕೊಡ್ತಾ ಇದ್ದೀವಿ ಅಂದರೆ, ಇದೊಂದು ಜನಪರವಾದಂಥ ಚಳುವಳಿ ಆಗಿರೋದ್ರಿಂದ, ಇದರಲ್ಲಿ ಯಾವುದೇ ರಾಜಕೀಯ ಹಿತಾಸಕ್ತಿ ಇಲ್ಲದೆ ಇರೋದ್ರಿಂದ, ಎಲ್ಲ ರಾಜಕೀಯ ಪಕ್ಷಗಳನ್ನು ಒಳಗೊಂಡಂತೆ ಜಿಲ್ಲೆಯ ಜನರ ಸಮಸ್ಯೆನ ಬಗೆಹರಿಸಬೇಕು ಅಂತ ಹೇಳಿ ಈಗಾಗಲೇ ಏನು ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಇದಕ್ಕೆ ನಾವೆಲ್ಲರೂ ಕೂಡ ನೈತಿಕವಾದಂಥ ಮತ್ತು ಬಾಹ್ಯವಾದಂಥ ಬೆಂಬಲವನ್ನು ಈಗಾಗಲೇ ಘೋಷಣೆ ಮಾಡ್ತಾ ಇದ್ದೇವೆ. ನಮ್ಮ ಎಲ್ಲ ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರುಗಳು ಮತ್ತು ಕಾಫಿ ಬೆಳೆಗಾರರು, ರೈತರು, ಕಾರ್ಮಿಕರು, ದಲಿತರು ಎಲ್ಲರೂ ಕೂಡ ಈ ಚಳವಳಿನಲ್ಲಿ ಭಾಗವಹಿಸಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷ ಮನವಿ ಮಾಡ್ಕೊಳ್ತಾ ಇದೆ. ಕಳೆದ ಒಂದು ಮೂವತ್ತೈದು ನಲವತ್ತು ವರ್ಷದಿಂದಲೂ ಕೂಡ ಸಮಸ್ಯೆಗಳು ಜೀವಂತವಾಗಿದ್ದಾವೆ. ಯಾವ ಸರ್ಕಾರನೇ ಇರಲಿ, ಅದು ಪ್ರಶ್ನೆ ಬರಲ್ಲ ಇಲ್ಲಿ. ಇವತ್ತು ಡೀಮ್ಡ್ ಅರಣ್ಯ ಪ್ರದೇಶದ ಸಮಸ್ಯೆ ಇರ್ಬೋದು, ಫೋರನ್ ನೋಟಿಫಿಕೇಶನ್ ಸಮಸ್ಯೆ ಇರ್ಬೋದು, ಸೆವೆಂಟೀನ್ ಸಮಸ್ಯೆ ಇರ್ಬೋದು, ಒತ್ತುವರಿ ಸಮಸ್ಯೆ ಇರ್ಬೋದು, ಎಲ್ಲ ಸಮಸ್ಯೆಗಳನ್ನು ಒಳಗೊಂಡಂತೆ ಇವತ್ತು ಈ ಏನು ಸಂಯುಕ್ತ ಆಶ್ರಯದಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಅವರು ಬಹಳ ಒಂದು ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದ್ದಾರೆ. ಚುನಾಯಿತ ಪ್ರತಿನಿಧಿಗಳನ್ನು ವೇದಿಕೆ ಕರೆದು ಅಲ್ಲೇ ಸಮಸ್ಯೆಗಳನ್ನು ಪರಿ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಗಳನ್ನು ಮಾಡ್ತಾರೆ. ಐದು ಜನ ಎಮ್ ಎಲ್ ಎಗಳಿಗೆ ಆಹ್ವಾನ ಕೊಟ್ಟಿದ್ದಾರೆ, ಎರಡು ಜನ ಎಮ್ ಎಲ್ ಸಿಗಳಿಗೆ ಆಹ್ವಾನ ಕೊಟ್ಟಿದ್ದಾರೆ, ಪಾರ್ಲಿಮೆಂಟ್ ಸದಸ್ಯರನ್ನು ಕೂಡ ಕರೆದಿದ್ದಾರೆ, ಜಿಲ್ಲಾ ಮಂತ್ರಿಯನ್ನು ಕೂಡ ಆಹ್ವಾನಿಸಿದ್ದಾರೆ. ನಮ್ಮ ಒತ್ತಾಯ ಇರ್ತಕ್ಕಂಥದ್ದು ಏನು ಅಂತಂದರೆ, ಚುನಾಯಿತ ಪ್ರತಿನಿಧಿಗಳು ಏನು ಈ ಸಭೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ, ಅಲ್ಲೇ ನಿರ್ಧಾರ ತಗೋಬೇಕು. ಆ ಸಭೆಯಲ್ಲೇ ನಿರ್ಧಾರ ತಗೊಂಡು ಆ ಸಮಸ್ಯೆಗೆ ಇತಿಶ್ರೀ ಹಾಡ್ತಕ್ಕಂಥ ಕೆಲಸವನ್ನ ಪಕ್ಷ ಭೇದ ಮರೆತು ಮಾಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದೀವಿ.
kpcc ವಕ್ತಾರರಾದ ravish kyatana beedu ಅವರು ಮಾತನಾಡಿ, ಫಾರಂ ಫಿಫ್ಟಿ ಸೆವೆನ್ ರಲ್ಲಿ ರೈತರು ಸಲ್ಲಿಸಿರುವ ಅರ್ಜಿಗಳನ್ನು ವಿಲೇವಾರಿ ಮಾಡಿ ಅರ್ಹರಿಗೆ ಹಕ್ಕುಪತ್ರ ವಿತರಿಸಬೇಕು. ಮೀಸಲು ಅರಣ್ಯಕ್ಕೆ ನಿಗದಿಗೊಳಿಸಲು ಬಫರ್ ಝೋನ್ ಅಂತರವನ್ನ ಝೀರೋ ಕಿಲೋಮೀಟರ್ಗೆ ನಿಗದಿಗೊಳಿಸಬೇಕು. ರಾಜ್ಯ ಸರ್ಕಾರ ಮತ್ತು ಅರಣ್ಯ ಇಲಾಖೆಯ ಮಾರ್ಗದರ್ಶನದಂತೆ ಮಾಡದ ಸೆಕ್ಷನ್ ಫೋರ್ ಒನ್ಗಳನ್ನು ರದ್ದುಗೊಳಿಸಬೇಕು ಎಂದು ಒತ್ತಾಯಿಸಿದ್ದಾರೆ.
ಇದು ನಮ್ಮ ಜಿಲ್ಲೆಯ ಅನೇಕ ರೈತಾಪಿ ಕುಟುಂಬದ ಬದುಕಿನ ಪ್ರಶ್ನೆ ಇದು. ಹಾಗಾಗಿ ಅರಣ್ಯ ಇಲ್ಲ, ಇದು ಕೇವಲ ಯಾವುದೋ ಸರ್ಕಾರದ ಸಮಸ್ಯೆ ಅಲ್ಲ. ಸರ್ಕಾರಗಳು ಪ್ರವೇಶ ಆದ ತಕ್ಷಣ ಕೋರ್ಟು, ನ್ಯಾಯಾಲಯ, ಡೀಮ್ಡು ಅಲ್ಲಿದೆ ಇಲ್ಲಿದೆ ಎನ್ನುವ ಚರ್ಚೆಗಳು ಆಗಾಗ ಹುಟ್ಕೊಳ್ತವೆ. ಹಾಗಾಗಿ ಇದೊಂದು ರೀತಿ ಸಂಘಟಿತವಾದಂಥ ಹೋರಾಟದ ಮೂಲಕನೇ ನಾವು ಇದಕ್ಕೆ ಉತ್ತರವನ್ನು ಕಂಡುಕೊಳ್ಳಿಕ್ಕೆ ಸಾಧ್ಯ ಅನ್ನುವಂಥದ್ದು ಒಂದು. ಬಹಳ ಮುಖ್ಯವಾಗಿ ದೇವರಾಜ್ ಅವರು ಹೇಳಿದ ಹಾಗೆ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಒಂದಷ್ಟು ಮಾನವೀಯತೆ ತುಂಬಿಕೊಡ್ಬೇಕು ಹೆಚ್ಚಾಗಿ ಅಂತ ನಾನು ನಿಮ್ಮ ಮೂಲಕ ಮನವಿ ಮಾಡ್ಕೊಳ್ತೇನೆ. ಈಗಾಗಲೇ ನಮ್ಮ ಮೊನ್ನೆ ಕಳೆದ ಬಾರಿ ಒಂದು ನಾಲ್ಕೈದು ತಿಂಗಳಿಂದ ನಾವು ಜಿಲ್ಲಾಧ್ಯಕ್ಷ ಮೂಲಕ ನಮ್ಮ ಉಸ್ತುವಾರಿ ಮಂತ್ರಿಯವರಿಗೂ ಗಮನಕ್ಕೆ ತಂದಿದ್ವಿ. ಏನು ವಿಷಯ ಅಂತಂದ್ರೆ, ಒಂದು ಸೈಟ್ ಯಾರಾದ್ರು ಅಪ್ರೂವಲ್ ಮನೆ ಕಟ್ಟೋದಕ್ಕೆ ಹೋದ ತಕ್ಷಣ ಅರಣ್ಯ ಇಲಾಖೆ ಒಪ್ಪಿಗೆ ಬೇಕಾಗ್ತದೆ. ಆವಾಗ ಬಹಳ ಸತಾಯಿಸೋರು. ಆಗ ನಮ್ಮ ಉಸ್ತುವಾರಿ ಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾಧ್ಯಕ್ಷರು ಕೂಡ ಅವರಿಗೆ ಹೇಳಿದಾಗೆ ಅವ್ರ ಜೊತೆ ಮಾತನಾಡಿದ್ದಾರೆ. ನಾನು ಹೇಳೋದು, ಇಂಥ ಸಣ್ಣ ಸಣ್ಣ ಸಮಸ್ಯೆಗಳು ನಮ್ಮ ರೈತಾಪಿ ಬದುಕಿನ ನಡುವೆ, ಜನರ ನಡುವೆ ಇದಾವೆ ಅನ್ನುವಂಥದ್ದು. ಈಗಾಗಲೇ ಡೀಮ್ಡ್ ಒಂದು ವಿನಂತಿ ಅರಣ್ಯ ಇಲಾಖೆಯವರಿಗೆ, ನೀವು ಒಂದ್ಸರಿ ನಿಮ್ಮ ಜಾಗವನ್ನು ಗುರುತು ಮಾಡ್ಕೊಳ್ರಿ, ರಸ್ತೆ ಕೊಡೋದಿಲ್ಲ, ಬಹಳ ಸಮಸ್ಯೆ ಇದೆ. ಡೀಮ್ಡು ಮತ್ತು ಅರಣ್ಯ ಇಲಾಖೆ ಇದು ರೆವಿನ್ಯೂ ಜಾಗ ಇದ್ರೆ ರಸ್ತೆ ತಗೊಂಡು ಹೋಗೋದಕ್ಕೂ ಭಾರಿ ಸಮಸ್ಯೆ ಮಾಡ್ತಾರೆ. ಹಾಗಾಗಿ ಅರಣ್ಯ ಇಲಾಖೆ ಒಂದು ಸಪರೇಟ್ ಮಾಡಿ ಅವರೊಂದಷ್ಟು ಮಾನವೀಯ ನಾವು ಮೌಲ್ಯಗಳನ್ನು ಇಟ್ಕೊಂಡು, ಯಾಕೆಂತಂದ್ರೆ ನಮ್ಮ ನಡುವೆ ಬದುಕಬಹುದಾದ ಜನ ಯಾರೋ ಸಮಾಜ ಸಮಾಜದಲ್ಲಿ ಬದುಕಬಹುದಾದ ಜನರ ಬದುಕನ್ನು ಕಸಿದು ಬದುಕ್ತಕ್ಕಂಥ ಯಾವ ವ್ಯವಸ್ಥೆನೂ ಇಲ್ಲ. ಹಾಗಾಗಿ ಈಗ ಏನು ಆ ಹಿತರಕ್ಷಣಾ ಸಮಿತಿಯವರು ಏನು ಹೋರಾಟವನ್ನು ಕೈಗೊಂಡಿದ್ದಾರೆ, ಈಗಾಗಲೇ ನಮ್ಮ ಹಿರಿಯರು ಹೇಳಿದ ಹಾಗೆ ನಾವೆಲ್ಲರೂ ಕೂಡ ಅವರ ಹೋರಾಟವನ್ನು ಬಹಳ ಗೌರವದಿಂದ ಗೌರವಿಸ್ತೀವಿ.
ಹನ್ನೆರಡುವರೆಗೆ ಹಾಕಿದ್ದಾರೆ. ಹನ್ನೆರಡುವರೆಗೆ ಹಾಕಿದ್ದಾರೆ.
ಒಂದು ಸಂಘಟಿತ ಹೋರಾಟ ಆಗಿ ನಮ್ಮ ಜಿಲ್ಲೆಯಲ್ಲಿ ಇರಬಹುದಾದಂತ ಬಹಳ ವರ್ಷಗಳ ಕಾಲ, ಅದು ಎಷ್ಟು ವರ್ಷ ಗುದ್ದಾಡೋದು. ಈಗಾಗಲೇ ನಮ್ಮ ಗಿರಿ ಕಡಿಗೆ ಹೋದ್ರೆ ಬಹಳ ದೊಡ್ಡ ಸಮಸ್ಯೆ ಇದೆ. ಈಗ ಬಹಳ ಡೀಮ್ಡ್ ಯಾವುದು, ರಿಸರ್ವ್ ಯಾವುದು, ಈ ರೀತಿಯ ಗೊಂದಲಗಳು. ನಾನು ಒಂದು ವಿನಂತಿ ಮಾಡ್ತೇನೆ, ಅವರು ಒಂದು ಸರಿಯಾದ ಅರಣ್ಯ ಇಲಾಖೆಯವರು ಒಂದು ಗಡಿ ರೇಖೆಯನ್ನ ಹಾಕೊಳ್ಳಿಕ್ಕೆ ಅವರು ತಯಾರಿ ಮಾಡ್ತಾ ಇದ್ದಾರೆ. ಈಗಾಗಲೇ ಮೊನ್ನೆ ನಮ್ಮ ಮಂತ್ರಿಗಳು ಇವ್ರು ಹೇಳಿದ ಹಾಗೆ ಅರಣ್ಯ ಇಲಾಖೆಗೆ ಒಂದು ಸರ್ವೆ ಮಾಡಿಸಿ ಸಪರೇಟ್ ಇದನ್ನ ಗಡಿ ಗುರುತಿಸುವ ಕೆಲಸವನ್ನು ಮಾಡ್ತೀವಿ ಅಂತ. ಹಾಗಾಗಿ ನಮ್ಮ ಜಿಲ್ಲೆಯಲ್ಲಿ ಇರಬಹುದಾದ ಸಮಸ್ಯೆಯನ್ನ ಐದು ಜನ ಶಾಸಕರು, ಎರಡು ಜನ ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ಸಂಸದರು ಸೇರಿದಂತೆ ಉಸ್ತುವಾರಿ ಸಚಿವರು ಸೇರಿದಂತೆ ಮತ್ತೆ ಈ ಜಿಲ್ಲೆಯಲ್ಲಿರಬಹುದಾದ ಎಲ್ಲ ಜನಪರ ಮನಸ್ಸುಗಳು ಒಟ್ಟಿಗೆ ಸೇರಿ ನಮ್ಮ ಜಿಲ್ಲೆಯಲ್ಲಿರಬಹುದಾದ ಸಮಸ್ಯೆಗಳನ್ನು ಬಗೆಹರಿಸುವಂತ ಕೆಲಸವನ್ನ ಒಟ್ಟಿಗೆ ಮಾಡೋಣ ಅನ್ನುವಂಥ ಮಾತನ್ನು ಹೇಳ್ತಾ ಮತ್ತೆ ಮತ್ತೆ ನಾನು ಒತ್ತಾಯ ಮಾಡ್ತೇನೆ, ಅರಣ್ಯ ಇಲಾಖೆಯವರು ಒಂದಷ್ಟು ಒಂದಷ್ಟು ಮಾನವೀಯತೆಯನ್ನು ಇಟ್ಕೊಂಡು ಸಾರ್ವಜನಿಕರ ಜೊತೆ ಕೆಲಸ ಮಾಡಿದ್ರೆ ಇನ್ನೊಂದಷ್ಟು ಒಳ್ಳೆ ಕೆಲಸ ಆದೀತು ಅಂತ.
ಸುದ್ದಿಗೋಷ್ಠಿಯಲ್ಲಿ ಕಾಂಗ್ರೆಸ್ ನಗರಾಧ್ಯಕ್ಷ ತನೋಜ್ ಕುಮಾರ್, ಹಿರೇಮಗಳೂರು ರಾಮಚಂದ್ರ, ಇಂದಾವರ ಲೋಕೇಶ್, ಶಾಂತಕುಮಾರ್ ಉಪಸ್ಥಿತರಿದ್ದರು.